ಹಾಯ್, ಹಲೋ, ನಮಸ್ಕಾರ ಗೆಳೆಯರೆ, ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ ದಿವ್ಯ ಜ್ಯೋತಿರ್ಗೆ ಸ್ವಾಗತ. ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಅಥವಾ ಇದೇ ಫಸ್ಟ್ ಟೈಮ್ ನಮ್ಮ ಚಾನಲ್ ನೀವು ನೋಡ್ತಾ ಇದ್ರೆ ಈ ಕೂಡಲೇ ಕೆಳಗೆ ಕಾಣ್ತಾ ಇರುವ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ನಂತರ ಪಕ್ಕಕ್ಕಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಅದರ ಮೂಲಕ ನಾವು ಅಪ್ಲೋಡ್ ಮಾಡೋ ಎಲ್ಲ ಹೊಸ ವಿಡಿಯೋಗಳು ನಿಮಗೆ ಅತಿ ಶೀಘ್ರದಲ್ಲಿ ಕಂಡು ಬರುತ್ತೆ. ಅದರ ಮೂಲಕ ನೋಟಿಫಿಕೇಶನ್ ಮೂಲಕ ನೀವು ವಿಷಯವನ್ನು ಬೇಗ ತಿಳ್ಕೊಳ್ಬೋದು. ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಸುದರ್ಶನ್ ಪಂಡಿತ್ ಭಟ್ ಅದಂತ ನಾನು ಕೋರ್ತಾ ಇದ್ದೇನೆ. ಓಕೆ, ಸೊ ಇವತ್ತಿನ ಒಂದು ವಿಷಯದಲ್ಲಿ ನಾವು ನೋಡ್ತಾ ಹೋಗುವಂಥದ್ದಾದರೆ, ಜುಲೈ ತಿಂಗಳಿನಿಂದ ಕೆಲವು ರಾಶಿಗಳಿಗೆ ಸ್ವಲ್ಪ ತೊಂದರೆಯಾದಂತಹ ದಿನ ಅಥವಾ ಮಿಶ್ರ ದಿನಗಳನ್ನು ನಾವು ಕಾಣ್ತಾ ಹೋಗ್ಬೋದು. ಗ್ರಹ ಚಲನೆಯಿಂದ ಏನು ಶನಿ ಇರ್ಬೋದು, ಬುಧ ಇರ್ಬೋದು, ಸೂರ್ಯ, ಗುರು, ಶುಕ್ರ ಈ ಎಲ್ಲ ಗ್ರಹಗಳ ಚಲನೆ ಸ್ವಲ್ಪ ಮಿಶ್ರ ಪ್ರತಿಕ್ರಿಯೆಯನ್ನ ಅಥವಾ ಮಿಶ್ರ ಫಲಗಳನ್ನು ಕೆಲವೊಂದು ರಾಶಿಗಳಿಗೆ ಕೊಡ್ತಾ ಇದ್ದಾವೆ. ಸೊ ಯಾವೆಲ್ಲ ಗ್ರಹಗಳು ಏನೆಲ್ಲ ತೊಂದರೆಯನ್ನ ಆಗುವಂತಹ ರಾಶಿಗಳು ಯಾವುದು ಅನ್ನುವಂಥದ್ದು ನಾವು ತಿಳ್ಕೊಳ್ತಾ ಹೋಗೋಣ. ಬನ್ನಿ ವಿಷಯವನ್ನ ತಿಳ್ಕೊಳ್ಳೋಣ. ಓಕೆ, ಸೊ ಇವತ್ತಿನ ವಿಷಯ ನಾನು ಗ್ರಹ ಬದಲಾವಣೆಗಳ ಬಗ್ಗೆ ಹೇಳ್ತಾ ಹೋದೆ. ಸೊ ಶನಿ ಮತ್ತೆ ಬುಧ ಹಿಮ್ಮುಖ ಚಲನೆಯಲ್ಲಿ ಹೋಗ್ತಾ ಇರುವಂತಹದ್ದು ಕಂಡು ಬರ್ತಾ ಇದೆ. ಒಂದು ಜುಲೈ 13ಕ್ಕೆ ಶನಿ ಪರಮಾತ್ಮ ಮೀನರಾಶಿಯಲ್ಲಿ ಹಿಮ್ಮುಖ ಚಲನೆಯನ್ನಾಗ್ತಾ ಇದ್ದಾನೆ. ಹಾಗೆ ಜುಲೈ 16ಕ್ಕೆ ಸೂರ್ಯ ಕರ್ಕ ರಾಶಿಗೆ ಕರ್ಕ ಸಂಕ್ರಮಣ ಅಥವಾ ಕರ್ಕ ರಾಶಿಗೆ ಹೋಗುವಂತಹದ್ದು ಕಂಡು ಬರ್ತಾ ಇದೆ. ಅದಾದ ನಂತರದಲ್ಲಿ ಜುಲೈ 18ಕ್ಕೆ ಬುಧ ಕರ್ಕ ರಾಶಿಯಲ್ಲಿ ಹಿಮ್ಮುಖ ಚಲನೆಯನ್ನ ಹೊಂದ್ತಾ ಇರುವಂತದ್ದು ಕಂಡು ಬರ್ತಾ ಇದೆ. ಇದಲ್ಲದೆ ಜುಲೈ 26ಕ್ಕೆ ಶುಕ್ರ ಮಿಥುನ ರಾಶಿಗೆ ಪ್ರವೇಶವನ್ನ ಮಾಡುವಂತಹದ್ದು ಕೂಡ ಕಂಡು ಬರ್ತಾ ಇದೆ. ಶುಕ್ರ ಮಿಥುನ ರಾಶಿಗೆ ಪ್ರವೇಶ ಕಂಡು ಬರ್ತಾ ಇದೆ. ಇದಲ್ಲದೆ 28ನೇ ತಾರೀಕು ಜುಲೈ 28ಕ್ಕೆ ಒಂದು ಮಂಗಳ ಕೂಡ ಕನ್ಯಾ ರಾಶಿಗೆ ಬರುವಂತಹದ್ದು ಇಲ್ಲಿ ಕಂಡು ಬರ್ತಾ ಇದೆ. ಸೊ ಇದಿಷ್ಟು ಗ್ರಹಗಳ ಒಂದು ಚಲನೆ, ಹಿಮ್ಮುಖ ಚಲನೆ ಅಥವಾ ಗ್ರಹ ಚಲನೆ ಇರ್ಬೋದು. ಅದಲ್ಲದೆ ಗುರುವಿನ ಆಕ್ರಮಣಕಾರಿ ಸ್ವಭಾವ, ಗುರುಗ್ರಹದ ಆಕ್ರಮಣಕಾರಿ ಸ್ವಭಾವ ಕೆಲವು ರಾಶಿಗಳಿಗೆ ಕೆಲವು ತೊಂದರೆ ಕೊಡುವಂಥದ್ದು ಅಥವಾ ಮಿಶ್ರ ಫಲಗಳನ್ನು ಕೊಡುವಂತಹದ್ದು ನಾವಿಲ್ಲಿ ಕಂಡು ಬರ್ತಾ ಇದೆ. ಸೊ ಇದಿಷ್ಟು ಗ್ರಹಗಳ ಚಲನೆ ಯಾವಾಗ ಆಗ್ತಾ ಇದೆ ಅನ್ನುವಂಥದ್ದು ನೀವು ತಿಳ್ಕೊಂಡ್ರಿ. ಇನ್ನು ಯಾವ ರಾಶಿಗಳಿಗೆ ತೊಂದರೆಯನ್ನ ಆಗ್ತಾ ಇರುವಂತದ್ದು ನಾವು ಕಂಡು ನೋಡುವಂಥದ್ದು ಆದ್ರೆ ಮುಖ್ಯವಾಗಿ ಮಿಥುನ, ಸಿಂಹ, ಧನು, ವೃಶ್ಚಿಕ ಹಾಗೆ ಕನ್ಯಾ ರಾಶಿ, ಇದಿಷ್ಟು ರಾಶಿಗೆ ಕಂಡು ಬರ್ತಾ ಇರುವಂತಹದ್ದು ತೊಂದರೆ. ಯಾವೆಲ್ಲ ರಾಶಿಗಳಿಗೆ ಏನೆಲ್ಲ ತೊಂದರೆ ಆಗ್ಬಹುದು ಅಥವಾ ಏನು ತೊಂದರೆ ಯಾವ ರೀತಿ ಇರ್ಬೋದು ಅನ್ನುವಂಥದ್ದು ನಾವು ನೋಡ್ತಾ ಹೋದ್ರೆ, ಮಿಥುನ ರಾಶಿಯವರಿಗೆ ಶನಿ 10ನೇ ಮನೆಗೆ ಹೋಗುವಂತಹದ್ದು, ಅಂದ್ರೆ ಉದ್ಯೋಗ ಸ್ಥಾನದಲ್ಲಿರುವಂತಹದ್ರಿಂದ ಉದ್ಯೋಗದಲ್ಲಿ ಅಥವಾ ವೃತ್ತಿ ಜೀವನದಲ್ಲಿ ಸ್ವಲ್ಪ ಅಡೆತಡೆಗಳು ಕಂಡು ಬರುವಂತಹದ್ದಾಗ್ತಾ ಇದೆ. ಅಥವಾ ನಿಧಾನವಾದ ಪ್ರಗತಿಯನ್ನ ನೀವು ನಿರಾಶಾದಾಯಕ ಅಂದ್ರೆ ನಿರಾಶೆಯಾಗಿ ನೋಡುವಂತಹದ್ದು, ಅಂದ್ರೆ ನಿಧಾನವಾದ ಪ್ರಗತಿ ಕಂಡು ಬರೋದ್ರಿಂದ ಸ್ವಲ್ಪ ನಿರಾಶೆಯ ಭಾವನೆ ನಿಮ್ಮಲ್ಲಿ ಕಂಡು ಬರುವಂತಹದ್ದನ್ನ ಇಲ್ಲಿ ನಾವು ಕಾಣಬಹುದು. ಹಾಗೆ ಸ್ವಲ್ಪ ಅಂತಹ ತೊಂದರೆ ಇಲ್ಲ, ಆದರೂ ಆಗುವಂಥ ಕೆಲಸ ಆಗ್ಬರಲ್ಲ ಅಲ್ವಾ? ಸೊ ವಿಳಂಬ ಆಗುವಂಥದ್ರಿಂದ ಸ್ವಲ್ಪ ಮಾನಸಿಕ ಕಿರಿಕಿರಿಗಳನ್ನ ಅನುಭವಿಸೋದು ಇಲ್ಲಿ ನೀವು ಕಂಡು ಬರ್ತಾ ಇದೆ. ಇನ್ನು ತಾಯಿಯ ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಇರಬೇಕು. ಹಾಗೆ ವಾಹನ ಚಲಾವಣೆ ಮಾಡುವಾಗ ಸ್ವಲ್ಪ ಎಚ್ಚರಿಕೆ ವಹಿಸುವಂತಹದ್ದು ಅತ್ಯುತ್ತಮವಾಗಿರುತ್ತದೆ. ವಾಹನ ಚಲಾವಣೆ ಮಾಡುವಾಗ ಸ್ವಲ್ಪ ಒಂದು ನಿಮಗೆ ಎಚ್ಚರಿಕೆ ಬೇಕಾಗಿರ್ತದೆ ಅನ್ನುವಂಥದ್ದನ್ನು ನೆನ್ಪಿಟ್ಕೊಳ್ಳಿ. ಮತ್ತೆ ತಾಯಿಯ ಆರೋಗ್ಯನ ನಿರ್ಲಕ್ಷಣೆ ಮಾಡುವಂಥದ್ದು ಬೇಡ. ಆದಷ್ಟು ಕುರುಡಾಗಿ ಯಾರನ್ನು ನಂಬುವಂತಹದ್ದು ಬೇಡ ಅನ್ನುವಂತಹದ್ದು ಈ ಸಮಯದ ಒಂದು ಸಲಹೆ. ಆದಷ್ಟು ಕುರುಡಾಗಿ ಯಾರನ್ನು ನಂಬಬೇಡಿ ಅನ್ನುವಂತಹದ್ದು. ಇದಿಷ್ಟು ಒಂದು ಇದಾದರೆ ತಾಳ್ಮೆ ಬೇಕಾಗುವಂತಹದ್ದು ಮಿಥುನ ರಾಶಿಗೆ. ಇನ್ನು ಸಿಂಹರಾಶಿಯ ಒಂದು ಸಂಚಾರ, ಗ್ರಹ ಸಂಚಾರದ ಒಂದು ವಿಷಯವನ್ನು ನಾವು ನೋಡುವಾಗ ಸಿಂಹರಾಶಿಗೆ ನಿಮ್ಗೆ ಸ್ವಲ್ಪ ಸಮಸ್ಯೆಗಳೇ ಜಾಸ್ತಿ ಅನ್ನುವಂತಹದ್ದನ್ನು ನಾವಿಲ್ಲಿ ನೋಡ್ಬೋದು. ಏನಪ್ಪಾ, ಸಂಪೂರ್ಣವಾಗಿ ಏರಿಳಿತಗಳನ್ನ ಕಾಣ್ತೀರಾ. ನಿಮ್ಮ ಒಂದು ಸವಾಲುಗಳು ಹೆಚ್ಚಾಗ್ತದೆ, ಸಿಕ್ಕಾಪಟ್ಟೆ ತೊಂದರೆಗಳು ಅನುಭವಿಸುವಂತಹ ದಿನಗಳನ್ನು ಕಂಡು ಬರ್ತದೆ. ಹಾಗೆ ಹೊಸ ಹೊಸ ತೊಂದರೆಗಳು ಬೇಡದೆ ಹೋಗಿ ಹುಡ್ಕೊಂಡು ಬರುವಂತಹದ್ದು ಅಂತವಲ್ಲ, ಸೊ ಹಾಗೆ ಹುಡುಕಿಕೊಂಡು ಬರುವಂತಹ ಸಾಧ್ಯತೆಗಳು ಹೆಚ್ಚು ಕಂಡು ಬರ್ತದೆ. ಹಾಗೆ ನಿಮ್ಮ ಆರೋಗ್ಯ ಸಮಸ್ಯೆಯಲ್ಲಿ ನೀವು ಆಹಾರವನ್ನು ಜೀರ್ಣಿಸಿಕೊಳ್ಳುವ ತೊಂದರೆ ಕಂಡು ಬರುವಂತಹದ್ದು ಇಲ್ಲಿ ಕಂಡು ಬರ್ತದೆ ಆರೋಗ್ಯ ತೊಂದರೆಗಳಲ್ಲಿ. ಹಾಗಾಗಿ ಮಲಬದ್ಧತೆ ಆಗುವಂತಹದ್ದು ಕೂಡ ಕಂಡು ಬರುವಂತಹ ಆರೋಗ್ಯ ಸಮಸ್ಯೆ ಆಗುವಂತಹದ್ದು ಇಲ್ಲಿ ಕಂಡು ಬರ್ತಾ ಇದೆ. ಇನ್ನು ಕೆಲವೊಂದು ಔಷಧಿಗಳನ್ನ ಕೊಟ್ಟಿರ್ತಾರೆ, ಅದನ್ನ ತಗೊಳ್ಳಿಕ್ಕೆ ನೀವು ಮನಸ್ಸು ಮಾಡೋದಿಲ್ಲ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಔಷಧಿಯನ್ನು ತೆಗೆದುಕೊಂಡು ಆರೋಗ್ಯವನ್ನು ಸರಿಯಾಗಿ ಇಟ್ಕೊಳ್ಳುವಂಥದ್ದನ್ನ ನೋಡಿ. ಹಾಗೆ ಸ್ವಲ್ಪ ಮಾತಿನ ಬಗ್ಗೆ ಕಾಳಜಿ ವಹಿಸಬೇಕಾಗ್ತದೆ. ಅತಿಯಾಗಿ ಮಾತಾಡುವುದರಿಂದ ತುಂಬಾ ತೊಂದರೆಗಳನ್ನು ನೀವು ಎಳ್ಕೊಳ್ಳುವಂತಹದ್ದು ಕಂಡು ಬರ್ತಾ ಇದೆ. ಜೊತೆಗೆ ನಿಮ್ಗೆ ಅನಗತ್ಯ ಘರ್ಷಣೆಗಳು ಪದೇ ಪದೇ ಆಗಿ ಬರ್ತದೆ. ಜೀವನದಲ್ಲಿ ಏನೂ ಇಲ್ಲ ಅನ್ನುವಂತಹ ಪರಿಸ್ಥಿತಿ ಹೋಗುವಂತಹ ದಿನಗಳು ಕೂಡ ನಿಮಗೆ ಇಲ್ಲಿ ಕಂಡು ಬರುವಂತಹ ಸಾಧ್ಯತೆಗಳು ಇಲ್ಲಿ ಇರುವಂತಹದ್ದು. ಆದಷ್ಟು ದೊಡ್ಡ ಅಪಾಯಗಳು ಬರುವಂತಹ ಸಾಧ್ಯತೆಗಳಿದ್ದಾವೆ. ಸೊ ಹಾಗಾಗಿ ಅದನ್ನು ತಪ್ಪಿಸ್ಲಿಕ್ಕೆ ಟ್ರೈ ಮಾಡಿ, ದೊಡ್ಡ ಅಪಾಯಗಳನ್ನು ತಪ್ಪಿಸ್ಲಿಕ್ಕೆ ಟ್ರೈ ಮಾಡಿ ಅನ್ನುವಂತಹದ್ದು ಮುಖ್ಯವಾದಂತಹ ಸಲಹೆ ಆಗಿರ್ತದೆ. ಆದ ಯಾವುದೇ ರೀತಿಯಾದಂತಹ ದುಡುಕಿ ಹೋಗುವಂಥ ದುಡುಕಿ ಯಾವುದೇ ನಿರ್ಧಾರ ತಗೊಳ್ಳುವಂತಹದ್ದನ್ನ ಮಾಡಬೇಡಿ. ಇನ್ನು ಧನುರಾಶಿಯವರಿಗೆ ನಾವು ನೋಡುವಂಥದ್ದಾದ್ರೆ ಧನುರಾಶಿಯವರಿಗೆ ಸ್ವಲ್ಪ ಶನಿ ಹಿಮ್ಮೆಟ್ಟುವಿಕೆ ಅಂದ್ರೆ ನಿಮಗೆ ನಿಮ್ಮ ಮನೆಯಿಂದ ನಾಲ್ಕನೇ ಮನೆ, ಸೊ ನಿಮ್ಮ ಕುಟುಂಬ ಅಥವಾ ಇದಿರ್ಬೋದು ತೊಂದರೆ ಆಗುವಂತಹದ್ದು ಸಾಧ್ಯತೆ. ಅದಕ್ಕೆ ನಿಮಗೆ ಶನಿ ಪ್ರಭಾವದಲ್ಲಿ ಏರಿಳಿತ ಆಗುವಂತಹದ್ದು ಇಲ್ಲಿ ಕಂಡು ಬರ್ತಾ ಇದೆ. ಇದನ್ನ ನೀವು ಸ್ವಲ್ಪ ಧನಾತ್ಮಕವಾಗಿ ತಗೋಬೇಕಾಗ್ತದೆ. ಮತ್ತೆ ಋಣಾತ್ಮಕ ಅಂಶಗಳು ಜಾಸ್ತಿ ಇಲ್ಲಿ ಕಂಡು ಬರೋದ್ರಿಂದ ಸ್ವಲ್ಪ ಧನಾತ್ಮಕ ಮಾನಸಿಕ ಅಥವಾ ಮನಸ್ಥಿತಿಯನ್ನು ನೀವು ಇಟ್ಕೊಳ್ಳುವಂಥದ್ದು ಇಲ್ಲಿ ಮುಖ್ಯವಾಗಿರ್ತದೆ. ಅದನ್ನು ನೆನ್ಪಿಟ್ಕೊಳ್ಳಿ.
ಮತ್ತೆ ಸ್ವಲ್ಪ ವಾಸಸ್ಥಳದಲ್ಲಿ ನಿಮಗೆ ಶಾಂತಿ ಅಥವಾ ಸೌಕರ್ಯ ಕಂಡುಕೊಳ್ಳುವುದು ಕಷ್ಟ ಆಗ್ಬೋದು. ಅಶಾಂತಿಯ ವಾಸಸ್ಥಳ ಅಂದ್ರೆ ನೀವು ಇರುವಂಥ ಮನೆ ಇರ್ಬೋದು ಅಥವಾ ಯಾವುದೇ ರೀತಿ ಕುಟುಂಬದಲ್ಲಿ ಅಶಾಂತಿಗಳು ಹೆಚ್ಚು ಕಂಡು ಬರುವಂಥದ್ದು ಇಲ್ಲಿ ಕಂಡು ಬರ್ತಾ ಇದೆ. ಇನ್ನು ಕೆಲವು ವಿಷಯಗಳಲ್ಲಿ ನೀವು ಅತೃಪ್ತರಾಗಿರ್ತೀರಾ, ಅದನ್ನ ಆದಷ್ಟು ಸಮಾಧಾನವಾಗಿ ಮುಂದುವರಿಸ್ಕೊಂಡು ಹೋಗಿ, ಆ ಅತೃಪ್ತತೆ ಅತಿಯಾಗಬಾರ್ದು ಅನ್ನುವಂತಹ ವಿಷಯ. ಇನ್ನು ವಾಹನ ಓಡಿಸುವಾಗ ಸ್ವಲ್ಪ ಎಚ್ಚರಿಕೆಯಿಂದ ಇರುವಂತಹದ್ದು ಅತಿ ಮುಖ್ಯವಾದ ವಿಷಯ ಆಗಿರುತ್ತದೆ. ಅದನ್ನು ಕೂಡ ಯಾವುದೇ ರೀತಿ ತೊಂದರೆ ಇಲ್ಲದೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಂಡು ಹೋಗಿ. ಇನ್ನು ಕನ್ಯಾ ರಾಶಿಯನ್ನ ನಾವು ನೋಡೋದಾದ್ರೆ ಕನ್ಯಾ ರಾಶಿಯವರಿಗೆ ಅಶುಭ ಫಲಗಳು ಹೆಚ್ಚಿರುವಂತಹದ್ದು ನಾವಿಲ್ಲಿ ಕಂಡು ಬರ್ತಾ ಇದೆ. ಅಶುಭ ಫಲಗಳು ನಾವಿಲ್ಲಿ ಕಂಡು ಬರುವಂತಹದ್ದು ಯಾಕೆಂದ್ರೆ ಜೀವನದಲ್ಲಿ ಸಿಕ್ಕಾಪಟ್ಟೆ ಏರಿಳಿತಗಳು ನಿಮಗೆ ಇಲ್ಲಿ ಕಂಡು ಬರ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ಶನಿಯ ಹಿಮ್ಮೆಟ್ಟುವಿಕೆ, ಶನಿ ಪರಮಾತ್ಮನ ಹಿಮ್ಮೆಟ್ಟುವಿಕೆ ನಿಮಗೆ ತುಂಬಾ ಋಣಾತ್ಮಕ ಅಂಶಗಳನ್ನ ಅಥವಾ ಋಣಾತ್ಮಕ ಪರಿಣಾಮಗಳನ್ನ ಕೊಡುವಂತಹದ್ದು ನಾವಿಲ್ಲಿ ಗಮನಿಸಬಹುದು. ಹಾಗಾಗಿ ಕೆಲಸಕ್ಕೆ ಸಂಬಂಧಪಟ್ಟ ತೊಂದರೆ ಇರ್ಬೋದು ಅಥವಾ ಯಾವುದೇ ರೀತಿಯಾದಂತಹ ಕುಟುಂಬದಲ್ಲಿ ಕಿರಿಕಿರ್ಬೋದು, ಇದೆಲ್ಲವನ್ನ ನೀವು ನೋಡ್ತೀರಾ. ಜೊತೆಗೆ ವೈಯಕ್ತಿಕವಾಗಿರ್ಬೋದು, ಯಾವುದೇ ರೀತಿಯಾದಂತಹ ಅನಗತ್ಯ ವಾದ ವಿವಾದಗಳು ನಿಮ್ಮ ಮೇಲೆ ಬರುವಂತಹದ್ದು ಇಲ್ಲಿ ಹೆಚ್ಚು ಕಂಡು ಬರ್ತಾ ಇದೆ. ಜೊತೆಗೆ ಕೆಲವೊಂದು ಗೊಂದಲಗಳ ನಿರ್ಧಾರಗಳನ್ನು ತಗೊಳ್ಳುವಂತಹ ಸಮಯ ಕೂಡ ಕಂಡು ಬರುವಂತಹದ್ದು ಇಲ್ಲಿ ಹೆಚ್ಚು ಗಮನಿಸಬೇಕಾದಂತಹ ಅಂಶ ಆಗಿರ್ತದೆ. ಇನ್ನು ಸಂಬಂಧದಲ್ಲಿ ಸಾಮರಸ್ಯ ಇರೋದಿಲ್ಲ, ಅದನ್ನು ಕೂಡ ಹೆಚ್ಚು ಕಂಡು ಬರ್ತಾ ಇದೆ. ಮತ್ತೆ ಆಹಾರ ಮತ್ತು ಜೀವನ ಶೈಲಿಯನ್ನು ಬದಲಾವಣೆ ಮಾಡಿಕೊಂಡ್ರೆ ಒಳ್ಳೆಯದು, ಇಲ್ಲ ಅಂತಂದ್ರೆ ಆರೋಗ್ಯ ತೊಂದರೆಗಳು ಹೆಚ್ಚು ಕಂಡು ಬರುವಂತಹದ್ದು ನಾವಿಲ್ಲಿ ಗಮನಿಸಬಹುದಾದ ಅಂಶ ಆಗಿರ್ತದೆ. ಇನ್ನು ಕಡೆಯದಾದ ರಾಶಿ ಯಾವ್ದಪ್ಪ ಅನ್ನುವಂಥದ್ದಾದ್ರೆ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಈ ಒಂದು ರಾಶಿಗಳ ಚಲನೆ ಅಷ್ಟು ಅನುಕೂಲ ಅಲ್ಲ ಅನ್ನುವಂಥದ್ದು ನಾವು ಹೇಳ್ಬೋದು. ಶನಿಯ ಹಿಮ್ಮೆಟ್ಟುವಿಕೆ ಪರಿಣಾಮ ಜೀವನ ಚಕ್ರದಲ್ಲಿ ಒಂದು ಹಠಾತ್ ಏರಿಳಿತ ಕಂಡು ಬರುವಂಥದ್ದು ನಾವಿಲ್ಲಿ ಗಮನಿಸಬಹುದಾಗಿರ್ತದೆ. ಕೆಲವೊಂದು ನಿಗೂಢ ಘಟನೆಗಳು ಆಗುವಂತಹದ್ದು ಇಲ್ಲಿ ನಾವು ಗಮನಿಸಬಹುದು. ಹಾಗೆ ಇಂತಹ ಸಂದರ್ಭದಲ್ಲಿ ನಿಮಗೆ ಪ್ರಯಾಣ ಮಾಡುವಂತಹದ್ದು ಅದೆಲ್ಲ ಸ್ವಲ್ಪ ಎಚ್ಚರಿಕೆಯಿಂದ ಮಾಡುವಂತಹದ್ದು ಅವಶ್ಯಕವಾದಂಥ ವಿಷಯ. ಕೆಲವು ಅನಿರೀಕ್ಷಿತ ಘಟನೆಗಳು ನಿಮ್ಮ ಕಣ್ಮುಂದೆ ಆಗುವಂತಹದ್ದು ಇಲ್ಲಿ ಗಮನಿಸಬೇಕಾದಂಥ ಅಂಶ ಆಗಿರ್ತದೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಎಲ್ಲವನ್ನ ತೆಗೆದುಕೊಳ್ಳಿಕ್ಕೆ ಸಿದ್ಧರಾಗಿರಿ ಅನ್ನುವಂತಹ ವಿಷಯ. ಯಾಕೆಂದ್ರೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಆದರೆ ಅದನ್ನ ಡೈಜೆಷನ್ ಅಂದ್ರೆ ಜೀರ್ಣ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ. ಸೊ ಎಲ್ಲದಕ್ಕೂ ರೆಡಿ ಇರಿ. ಯಾವ ರೀತಿಯಾದಂಥ ಅನಿರೀಕ್ಷಿತ ಘಟನೆಗಳು ಕೂಡ ಆಗಬಹುದು, ಹಾಗಾಗಿ ಅದರಿಂದ ರೆಡಿ ಇರಿ ಅನ್ನುವಂತಹ ವಿಷಯ. ಇನ್ನು ಅಮೂಲ್ಯವಾದ ವಸ್ತುಗಳು ಕಳೆದು ಹೋಗುವಂಥ ಸಾಧ್ಯತೆಗಳು ಹೆಚ್ಚು ಇಲ್ಲಿ ಕಂಡು ಬರ್ತಾ ಇದೆ. ಮತ್ತೆ ನಿಮ್ಮ ಎದುರಿಗೆ ತುಂಬಾ ಚೆನ್ನಾಗಿ ಮಾತಾಡುವಂತಹ ಗೆಳೆಯರಿರ್ಬೋದು ಅಥವಾ ಕುಟುಂಬದವರು ಇರ್ಬೋದು, ಆದರೆ ನಿಮ್ಮ ಬೆನ್ನಿಗೆ ಚೂರಿ ಹಾಕ್ತಾ ಇರ್ತಾರೆ. ಹಾಗಾಗಿ ಎಚ್ಚರಿಕೆಯಿಂದ ಅದನ್ನ ನೋಡ್ಕೊಳ್ಳಿ, ಎಚ್ಚರಿಕೆಯಿಂದ ಇರಿ. ಮತ್ತೆ ನಿಮ್ಮ ಆಹಾರ ಮತ್ತು ಜೀವನ ಶೈಲಿ ನೀವು ಕಾಪಾಡ್ಕೊಳ್ಳೇಬೇಕು, ಇಲ್ಲ ಆರೋಗ್ಯ ತೊಂದರೆಗಳು ಬರುವಂತಹದ್ದು ಹೆಚ್ಚು ಕಂಡು ಬರ್ತಾ ಇದೆ. ಆದಷ್ಟು ಕಾಳಜಿಯಿಂದ ನೀವು ನಿಮ್ಮ ಜೀವನ ಶೈಲಿಯನ್ನ ನೀವು ನಡೆಸ್ಕೊಂಡು ಹೋಗ್ಬೇಕಾಗ್ತದೆ. ಇದಿಷ್ಟು ಜುಲೈ ತಿಂಗಳಲ್ಲಿ ಕೆಲವು ಗ್ರಹ ಚಲನೆಯಿಂದ ಯಾವೆಲ್ಲ ರಾಶಿಗಳಿಗೆ ತೊಂದರೆ ಆಗ್ತಾ ಇದೆ ಅನ್ನುವಂಥ ನೀವು ತಿಳ್ಕೊಂಡ್ರಿ. ಈ ಒಂದು ತೊಂದರೆ ನಿವಾರಣೆಗಾಗಿ ಆದಷ್ಟು ದೇವತಾ ಅನುಷ್ಠಾನಗಳನ್ನು ಮಾಡ್ಕೊಳ್ಳಿ. ವಿಷ್ಣುವಿನ ಅನುಷ್ಠಾನ ಇರ್ಬೋದು, ಅಥವಾ ಕೆಲವೊಂದು ಈಶ್ವರನ ಆರಾಧನೆ ಇರ್ಬೋದು. ಆಷಾಢ ಮಾಸ, ಹಾಗಾಗಿ ಲಕ್ಷ್ಮಿಯ ಆರಾಧನೆ ಮಾಡ್ಕೊಳ್ಳಿ. ಇದೆಲ್ಲದೂ ನಿಮಗೆ ಅತ್ಯುತ್ತಮವಾದ ಫಲಗಳನ್ನು ನೀಡುತ್ತೆ ಅಂತ ಹೇಳ್ತಾ ನಿಮಗೆ ವಿಷಯಗಳನ್ನು ತಿಳ್ಕೊಂಡಿರಿ. ಮತ್ತೆ ಯಾವುದನ್ನು ಕೆಟ್ಟದಾಗಿ ನೆಗೆಟಿವ್ ಆಗಿ ತಗೊಳ್ಳಿಕ್ಕೆ ಹೋಗ್ಬೇಡಿ. ವಿಷಯ ತಿಳ್ಕೊಂಡಿದ್ದೀರಾ, ಅದನ್ನು ಹೇಗೆ ಸರಿ ಮಾಡ್ಕೊಳ್ಬೋದು ಅನ್ನೋಂಥ ಬಗ್ಗೆ ಯೋಚನೆ ಮಾಡ್ಕೊಳ್ಳಿ. ಇದಿಷ್ಟು ಈ ಒಂದು ಜುಲೈ ತಿಂಗಳಲ್ಲಿ ಯಾವೆಲ್ಲ ರಾಶಿಗಳಿಗೆ ತೊಂದರೆಗಳು ಆಗ್ಬೋದು ಅನ್ನುವಂತಹ ವಿಷಯಗಳನ್ನು ನೀವು ತಿಳ್ಕೊಂಡಿದ್ದೀರಾ. ಇನ್ನೂ ಹೆಚ್ಚಿನ ಜ್ಯೋತಿಷ ವಿಚಾರಗಳು ಹಾಗೆ ದೋಷ ಪರಿಹಾರಗಳನ್ನು ತಿಳ್ಕೊಳ್ಳಿಕ್ಕೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಕುಟುಂಬಸ್ಥರು ಹಾಗೆ ಫ್ರೆಂಡ್ಸ್ಗಳಿಗೆ ಸಹಾಯ ಮಾಡುವಂಥ ಮನಸ್ಥಿತಿ ನಿಮ್ಮಲ್ಲಿದ್ದರೆ ಅವರಿಗೂ ಕೂಡ ನಮ್ಮ ಚಾನಲನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಕ್ಕೆ ಹೇಳಿ. ಜೊತೆಗೆ ವಿಷಯವನ್ನು ಹೆಚ್ಚು ತಿಳ್ಕೊಳ್ಳಿಕ್ಕೆ ಸಹಾಯ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಗೆ ಯಾವತ್ತೂ ಇದೇ ರೀತಿ ನಿಮ್ಮ ಸಪೋರ್ಟನ್ನು ನೀಡಿ ಅಂತ ಹೇಳ್ತಾ thank you, ಧನ್ಯವಾದಗಳು.